ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my Saru Shivu YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಈ ದಿನ ನಾನು ಏನರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾವೀಗ ಏನಾದರೂ ಫಸ್ಟ್ ಟೈಮ್ ಮಗು ಬೇಕು, ಟ್ರೀಟ್ಮೆಂಟ್ ತೊಗೋಬೇಕು, ಇಲ್ಲ PCOD problem, ಏನೇ ಪ್ರಾಬ್ಲಮ್ ನಾವು ಸರಿ ಮಾಡ್ಕೋಬೇಕು ಅಂತ ಹೊರಟಾಗ ಯಾವ್ಯಾವ ಚೆಕಪ್ ಮಾಡ್ತಾರೆ ಡಾಕ್ಟ್ರು, ಯಾವ ಚೆಕಪ್ಪಿಂದ ಸ್ಟಾರ್ಟ್ ಮಾಡ್ತಾರೆ, ಅದನ್ನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀವಿ. ಅದನ್ನೆಲ್ಲ ಮಾಡಿಸೋದ್ರಿಂದ ಏನೇನು ಬೆನಿಫಿಟ್ ಇದೆ, ಏನೇನು ನಮಗೆ ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಅಂತೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡೋಣ. ಹಾಗೆ ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ಎಲ್ಲರಿಗಿಂತ ಮುಂಚೆ ನೀವೇ ವಿಡಿಯೋ ನೋಡ್ಬೋದು. ನೀವೇನೇ ಕಮೆಂಟ್ ಹಾಕಿದ್ರು ನಾನು ರಿಪ್ಲೈ ಮಾಡ್ತೀನಿ. ಹಾಗೆ ಲೈಕ್ ಮಾಡಿ, ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ಬನ್ನಿ ಸ್ನೇಹಿತರೆ, ವಿಷಯಕ್ಕೆ ಹೋಗೋಣ. ಹಾಗೆ ಈ ದಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋ ವಿಷಯ ಬಂದ್ಬಿಟ್ಟು, ಟ್ರೀಟ್ಮೆಂಟ್ ತೊಗೊಳ್ಳೋವಾಗ ಏನೇನು ಚೆಕಪ್ಗೆ ನಾವು ಒಳಗಾಗ್ತೀವಿ ಅಂತ ಅನ್ನೋದು. ಮೊದಲಿಗೆ ಬಂದ್ಬಿಟ್ಟು ಫಸ್ಟಿಗೆ ನಾವು ಡಾಕ್ಟ್ರ್ ಹತ್ರ ಹೋಯ್ತಿದ್ದಂಗೆ ಅವರು ನಮಗೆ ಏನೇನು ಕೇಳ್ತಾರೆ ಅಂತ, ಅವರು ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗ್ತಾಯಿದ್ದೀವ ಅಂತ. ಎರಡನೇದು ಬಂದು ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗ್ತಾಯಿಲ್ಲ ಅಂದರೆ ಅದು ಯಾವಾಗಿಂದ ಸ್ಟಾರ್ಟ್ ಆಯಿತು ಅಂತ ಹೇಳಿ ಕೇಳ್ತಾರೆ. ಮಂತ್ಲಿ ಪೀರಿಯಡ್ ಕರೆಕ್ಟಾಗಿ ಆಗ್ತಾಯಿದೆ ಅಂದರೆ ಅದು ಅವ್ರಿಗೆ ಆ ಕ್ವಶನ್ ಇಲ್ಲ. ಮತ್ತು ಮೂರನೇದು ಬಂದು ಆ ಪೀರಿಯಡ್ನ ನೀವೆಲ್ಲರೂ ಬೇರೆ ಕಡೆ ಚೆಕಪ್ ಮಾಡಿಸಿದ್ರಾ, ಬೇರೆ ಕಡೆ ಏನಾದರೂ ತೋರಿಸಿದ್ರಾ, ಇಲ್ಲ ಬೇರೆ ಕಡೆ ಏನಾದರೂ ಮೆಡಿಷನ್ ತೊಗೊಂಡಿದ್ರಾ ಅಂತ ಕೇಳ್ತಾರೆ. ನಾಲ್ಕನೇದು ಬಂದು ಆ ಮೆಡಿಷನ್ ರಿಸಿಪ್ಟ್ ಏನಾದರೂ ಇದ್ದರೆ ಅವ್ರಿಗೆ ನಾವು ಸಬ್ಮಿಟ್ ಮಾಡಬೇಕಾಗುತ್ತೆ. ಅದು ಅವರು ಅದನ್ನು ನೋಡ್ತಾರೆ, ನೋಡಿ ಈ ಮೆಡಿಷನಿಂದ ಇವರು ಸರಿ ಹೋಗಿಲ್ಲ, ಈ ಥರ ಪ್ರಾಬ್ಲಮ್, ಇವರು ಈ ಮೆಡಿಷನಿಂದ ಏನಾದರೂ ಎಫೆಕ್ಟಿವ್ ಆಗಿತ್ತಾ, ಏನಾದರೂ ಇವ್ರಿಗೆ ಬಾಡಿ ಏನಾದರೂ ಪ್ರಾಬ್ಲಮ್ ಆಗಿತ್ತಾ ಅಂತ ಅವರು ಅದರಲ್ಲಿ ನೋಡ್ತಾರೆ. ಮತ್ತು ನಾವು ಬೇರೆ ಕಡೆ ಆಸ್ಪತ್ರೆಗೆ ಏನಾದರೂ ನಾವು ತೋರಿಸ್ತಾ ಇದ್ದರೆ ಅದನ್ನು ಇವರು ಇದೆಲ್ಲ ಚೆಕಪ್ ಇಲ್ಲಿ ಮಾಡಿಸಿದ್ದಾರೆ, ಇವ್ರಿಗೆ ಬಾಡಿ ಕಂಡೀಷನ್ ಆವಾಗ ಈ ಥರ ಇತ್ತು, ಇವಾಗ ನನ್ನ ಹತ್ರ ಬರೋವಾಗ ಈ ಥರ ಇದೆ ಅಂತ ತೋರಿಸ್ತಾರೆ. ಇವಾಗ ನಾವು ಎಲ್ಲೂ ತೋರಿಸೇ ಇಲ್ಲ ಅನ್ನೋವಾಗ ನಮಗೆ ಅವ್ರು ಬರೆಯೋದು ಅಂತಂದರೆ ಫಸ್ಟಿಗೆ ಬ್ಲಡ್ ಟೆಸ್ಟು. ಆ ಬ್ಲಡ್ ಟೆಸ್ಟ್ ಮಾಡೋದ್ರಿಂದ ಥೈರಾಯ್ಡ್ ಇದ್ದರೆ ಗೊತ್ತಾಗುತ್ತೆ, ಮತ್ತು ಏನಾದರೂ ಶುಗರು, BP, ಮತ್ತು ದೇಹದಲ್ಲಿ ಏನೇ ಬೇಡದೇ ಇರೋದು ಏನೇ ಇದ್ರೂ ಸಹ ಅದರಲ್ಲಿ ಬ್ಲಡ್ ಟೆಸ್ಟಿಂದ ಚೆನ್ನಾಗಿ ಗೊತ್ತಾಗುತ್ತೆ. ಅದರಲ್ಲಿ ಬ್ಲಡ್ ಏನಾದರೂ ಕೌಂಟ್ ಕಮ್ಮಿ ಇದ್ದರೆ, ಮತ್ತು ವೈಟ್ ಬ್ಲಡ್ ಕೌಂಟ್ ಕಮ್ಮಿ ಇದ್ದರೆ, ಮತ್ತು ಹಾರ್ಮೋನ್ಗಳ ವೇರಿಯೇಷನ್ ಏನಾದರೂ ಇದ್ದರೆ ಎಲ್ಲ ಸಹ ಬ್ಲಡ್ ಟೆಸ್ಟಲ್ಲಿ ಗೊತ್ತಾಗುತ್ತೆ. ಅದರಿಂದ ಅವರು ಬ್ಲಡ್ ಟೆಸ್ಟ್ನಲ್ಲಿ ಅವರು ಫುಲ್ಲು ನಮ್ಮ ಬಾಡಿ ಕಂಡೀಷನ್ ಎಲ್ಲ ಅರ್ಥ ಮಾಡ್ಕೊತಾರೆ. ನೆಕ್ಸ್ಟು ಯೂರಿನ್ ಟೆಸ್ಟು ಅಷ್ಟೇ. ಯೂರಿನ್ ಟೆಸ್ಟ್ ಮಾಡೋದ್ರಿಂದನೂ ಅಷ್ಟೇ, ನಮ್ಮದು ಯೂರಿನಲ್ಲಿ ಏನಾದರೂ ಶುಗರ್ ಕಂಟೆಂಟ್ ಏನಾದರೂ ಇದೆಯಾ, ಬೇರೆ ಏನಾದರೂ ಪ್ರಾಬ್ಲಮ್ ಇದೆಯಾ, ಅದನ್ನು ಸಹ ಅವರು ಅದರಲ್ಲೇ ಕಂಡುಹಿಡಿತಾರೆ. ಅದಕ್ಕೋಸ್ಕರ ಅವೆರಡು ಚೆಕಪ್ ಮಾಡ್ತಾರೆ. ಫಸ್ಟ್ ಅವೆರಡು ಚೆಕಪ್ ಮಾಡಿದ್ರೆ ಅವ್ರಿಗೆ ಫುಲ್ಲು ಅರ್ಧ ರಿಸಲ್ಟ್ ಸಿಕ್ಕಿದಂಗೆ ಆಗುತ್ತೆ. ನೆಕ್ಸ್ಟ್ ಅವರು ಗರ್ಭಕೋಶನ ಸ್ಕ್ಯಾನಿಂಗಿಗೆ ಅಂತ ಬರೀತಾರೆ. ಗರ್ಭಕೋಶ ಸ್ಕ್ಯಾನಿಂಗ್ ಯಾಕೆ ಬರೀತಾರೆ ಅಂದರೆ, ಡಾಕ್ಟ್ರು ಇದಕ್ಕಿದಂಗೆ ಗರ್ಭಕೋಶ ಸ್ಕ್ಯಾನಿಂಗ್ ಬರೆದ್ಬಿಟ್ರು, ನನ್ನ ಪ್ರಾಬ್ಲಮ್ ಏನು ಗೊತ್ತಿದ್ದದು ಅಂತ ನಾವು ಅಂದ್ಕೊಂಡಿರ್ತೀವಿ. ಅವ್ರಿಗೆ ಗೊತ್ತಿರುತ್ತೆ ಗರ್ಭಕೋಶ ಸ್ಕ್ಯಾನಿಂಗ್ ಏನಕ್ಕೆ ಬರೆದಿರ್ತಾರೆ ಅಂದರೆ, ಅದರಲ್ಲಿ ಏನಾದರೂ ನೀರು ಗುಳ್ಳೆ ಇದೆಯಾ, ಆಮೇಲೆ ಏನಾದರೂ ಎಗ್ ರಿಲೀಸ್ ಆಗ್ತಾ ಇಲ್ವಾ, ಎಗ್ ರಿಲೀಸ್ ಆಗೋಕ್ಕೆ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಮತ್ತು ಟ್ಯೂಬ್ ಏನಾದರೂ ಬ್ಲ್ಯಾಕ್ ಆಗಿದೆಯಾ, ಏನಾದರೂ ಬೇರೆ ಏನಾದರೂ ಗೆಡ್ಡೆ ಏನಾದರೂ ಬೆಳ್ಕೊಂಡಿದೆಯಾ, ನೀರುಗುಳ್ಳೆ ಏನಾದರೂ, ಒಟ್ನಲ್ಲಿ ಗರ್ಭಕೋಶದಲ್ಲಿ ನಾನಾ ಸಮಸ್ಯೆಗಳಿರ್ತವೆ. ಯಾವುದೇ ಸಮಸ್ಯೆ ಇದ್ದರೂ ಕೂಡ ಗೊತ್ತಾಗೋದೇ ಸ್ಕ್ಯಾನಿಂಗ್ ಮಾಡೋದ್ರಿಂದ. ಅದಕ್ಕೋಸ್ಕರ ಅವರು ಸ್ಕ್ಯಾನಿಂಗ್ನ ಸಜೆಷನ್ ಮಾಡ್ತಾರೆ, ನಾವು ಅದನ್ನು ಮಾಡಿಸ್ಬೇಕಾಗುತ್ತೆ. ಸ್ಕ್ಯಾನಿಂಗು ಅಬ್ಡಮನ್ ಸ್ಕ್ಯಾನಿಂಗ್ ಅಂತ ಬರೀತಾರೆ. ಅಬ್ಡಮನ್ ಸ್ಕ್ಯಾನಿಂಗ್ ಅಂತ ಅಂದರೆ ಅದೇ ಇರುತ್ತೆ. ಆ ಸ್ಕ್ಯಾನಿಂಗ್ನ ನಾವು ಮಾಡಿಸೋದ್ರಿಂದ ನಮ್ಗೆ ಏನು ಪ್ರಾಬ್ಲಮ್ ಇದೆ ಅಂತೇಳಿ ಅದರಲ್ಲಿ ಗೊತ್ತಾಗುತ್ತೆ ಸ್ನೇಹಿತರೆ. ನಾವು ಸ್ಕ್ಯಾನಿಂಗ್ ಮಾಡಿಸೋವಾಗ ಮೀನ ಮೇಷ ಎಣ್ಸೋದು ಬೇಡ, ಅದನ್ನು ಮಾಡಿಸ್ಬೇಕು. ಅಯ್ಯೋ ಡಾಕ್ಟ್ರು ನಮ್ಮ ಪ್ರಾಬ್ಲಮ್ ಏನು ಕೇಳಲೇ ಇಲ್ಲ, ಡೈರೆಕ್ಟ್ ಸ್ಕ್ಯಾನಿಂಗ್ ಬರ್ದವ್ರೆ ಅನ್ಕೋತೀವಿ. ಎಲ್ಲ ಮೂರು ಕರೆಕ್ಟಾಗಿದೆ ಅಂತ ಅಂದಾಗ ಆಮೇಲೆ ಅವರು ಚೆಕಪ್ಗಳಿಗೆ ಬರೋಕ್ಕೆ ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನೇನು ಚೆಕಪ್ಪು ಅಂತಂದರೆ, ಫಸ್ಟು ಅವರು ಮುಟ್ಟಾದ 5ನೇ ದಿವಸದಿಂದ ಅವ್ರಿಗೆ ಎಗ್ಗು ರಿಲೀಸ್ ಆಗುತ್ತಾ, ಎಗ್ಗು ಡೆವಲಪ್ ಆಗುತ್ತಾ, ಯಾವ ರೀತಿ ಅವ್ರಿಗೆ ಇಂಪ್ರೂವ್ಮೆಂಟ್ ಆಗ್ತಾಯಿದೆ, ಇದರಲ್ಲಿ ಅವ್ರ ಹಸ್ಬೆಂಡಿಗೆ ಕರೆಕ್ಟಾಗಿ ಸ್ಪರ್ಮ್ ಕೌಂಟ್ ಕರೆಕ್ಟಾಗಿದೆಯಾ, ಅದ್ರ ಮೋಟಿವೇಶನ್ ಎಲ್ಲ ಕರೆಕ್ಟಾಗಿದೆಯಾ, ಅದೆಲ್ಲ ನೋಡ್ತಾರೆ ಅವರು. ಅದೆಲ್ಲ ಅವ್ರಿಗೆ ಅದು ಲ್ಯಾಬಲ್ಲಿ ಅದೆಲ್ಲ ಟೆಸ್ಟ್ ಕೊಟ್ಟು ಅದೆಲ್ಲ ಕರೆಕ್ಟಾಗಿದೆ ಅಂತ ಅಂದಮೇಲೆ ಅವರು ಯಾವ ರೀತಿ ನಮಗೆ ಟ್ರೀಟ್ಮೆಂಟ್ನ ಕೊಡಬೇಕು ಅಂತ ಅವರು ಡಿಸೈಡ್ ಮಾಡ್ಕೊಂಡು ಟ್ರೀಟ್ಮೆಂಟ್ನ ಕೊಡ್ತಾರೆ. ಎಗ್ಗೆಲ್ಲ ಕರೆಕ್ಟಾಗಿದ್ವು, ಎಲ್ಲ ಸರಿ ಇದೆ ಅಂತ ಅಂದರೆ, ಮತ್ತು ನಮಗೆ ಏನಾದರೂ ಏಜ್ ಜಾಸ್ತಿ ಆಗ್ತಾಯಿದೆ ಅಂತ ಅಂದರೆ ಅದು ಅವರು AMH ಇದೆಲ್ಲ ರಿಪೋರ್ಟ್ ಮಾಡ್ತಾರೆ. AMH blood test ಅಂತೇಳಿ ಅದೆಲ್ಲ ತುಂಬ ದೊಡ್ಡದು, ಔಟ್ಸೈಡೆಲ್ಲ ಬರ್ಕೊಡ್ತಾರೆ ಅದನ್ನು. ಅದೆಲ್ಲ ಮಾಡಿಸ್ಬೇಕಾಗುತ್ತೆ. ಮತ್ತು ಸ್ನೇಹಿತರೆ, ಆ ಥರ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಬೇಕಾಗುತ್ತೆ. ಸ್ಕ್ಯಾನಿಂಗ್ ಬರ್ಸ್ತಾರೆ. ಸ್ಕ್ಯಾನಿಂಗಲ್ಲಿ ಏನಾದರೂ ಬೇರೆ ಬೇರೆ ಪ್ರಾಬ್ಲಮ್ ಇತ್ತು ಅಂದರೆ ಅದಕ್ಕೆ ತಕ್ಕನಾಗೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾವು ಸ್ಕ್ಯಾನಿಂಗ್ ಎಲ್ಲ ಕರೆಕ್ಟಾಗಿದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಅಂದವಾಗ ಮತ್ತೆ ಅವ್ರ ಹಸ್ಬೆಂಡ್ನ ಕರೆದು ಕೇಳ್ತಾರೆ. ಇಲ್ಲ ವಂಶಾವಳಿಯಿಂದ, ಇಲ್ಲ ನೀವು ಗಂಡ ಹೆಂಡತಿ ಇಬ್ಬರು ಪರಸ್ಪರ ಏನಾದರೂ ಸಂಬಂಧಿಕರ, ಅದರಿಂದ ಏನಾದರೂ ಇವ್ರಿಗೆ ವಂಶ ಪಾರಂಪರ್ಯವಾಗಿ ಏನಾದರೂ ಈ ಥರ ಪ್ರಾಬ್ಲಮ್ ಇದೆಯಾ, ಇದೆಲ್ಲ ಅವರು ತನಿಖೆ ಮಾಡ್ತಾರೆ. ಅದೆಲ್ಲ ಆದಮೇಲೆ ಅವರು ಯಾವ ರೀತಿ ಟ್ರೀಟ್ಮೆಂಟ್ ಕೊಡಬೇಕು ಅನ್ನೋದಕ್ಕೆ ನಮಗೆ ತುಂಬ ಅವ್ರಿಗೆ ಎಲ್ಪ್ ಆಗುತ್ತೆ. ನಾವು ಏನೇ ವಿಷಯ ಮುಚ್ಚಿಟ್ರು ಡಾಕ್ಟ್ರ್ ಹತ್ರ ನಾವು ಒಂದೊಂದು ವಿಷಯಗಳನ್ನ ಇದಕ್ಕೋಸ್ಕರನೇ ನಾವು ಮುಚ್ಚಿಡಬಾರ್ದು. ಯಾವುದಾದ್ರೂ ವಿಷಯಗಳನ್ನ ಡಾಕ್ಟ್ರ್ ಹತ್ರ ನಾವು ಮುಚ್ಚಿಟ್ಟಿದ್ದೀವಿ ಅಂತಂದರೆ ಅದು ಅವ್ರಿಗೆ ಯಾವ ರೀತಿ ಅವರು ತೀರ್ಮಾನ ತಗೊಂಡು ಟ್ರೀಟ್ಮೆಂಟ್ ಕೊಡಬೇಕು ಅಂತ ಗೊತ್ತಾಗಲ್ಲ. ನಾವು ಏನೇ ಟ್ರೀಟ್ಮೆಂಟ್ ಬೇರೆ ಕಡೆ ತಗೊಂಡಿದ್ರು ಈ ಕಡೆ ಈ ಥರ ಟ್ರೀಟ್ಮೆಂಟ್ ತೊಗೊಂಡಿದ್ವಿ, ಈ ಥರ ಪ್ರಾಬ್ಲಮ್ ಆಗಿದೆ, ಹಿಂಗಾಗಿದೆ ಅಂತೇಳಿ ನಾವು ಹೇಳ್ಕೋಬೇಕಾಗುತ್ತೆ. ಮುಕ್ತವಾಗಿ ನಾವು ಮಾತಾಡಿದ್ರೆ ಅವರು ನಮಗೆ ಮುಕ್ತವಾಗಿ ಮೆಡಿಷನ್ ಬರೆಯೋಕ್ಕೆ ಆಗಲಿ, ನಮಗೆ ಏನಾದರೂ ಒಂದು ಟ್ರೀಟ್ಮೆಂಟ್ ಕೊಡೋಕ್ಕೆ ಆಗಲಿ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ನಾವು ಹೋಗೋವಂಥ ಜಾಗ, ನಾವು ಯಾವ ಡಾಕ್ಟ್ರ್ ಹತ್ರ ನಾವು ತೋರ್ಸೋಕೆ ಹೋಗ್ತೀವೋ ಆ ಜಾಗನ ನಾವು ಫಸ್ಟು ತಿಳ್ಕೊಂಡು ಅದ್ರ ಬಗ್ಗೆ ನಮಗೆ ಅಲ್ಲಿ ಸಮಾಧಾನ ಇದೆಯಾ, ಅಲ್ಲಿ ಡಾಕ್ಟ್ರ್ ಟ್ರೀಟ್ಮೆಂಟಿಂದ ನಮಗೆ ಒಳ್ಳೇದಾಗುತ್ತಾ, ಅಲ್ಲಿ ಡಾಕ್ಟ್ರಿಂದ ಒಳ್ಳೇದಾಗಿದೆಯಾ ನಾಲ್ಕಾರು ಜನಕ್ಕೆ, ಅದನ್ನು ತಿಳ್ಕೊಂಡು ನಾವು ಹೋಗಬೇಕಾಗುತ್ತೆ.
ಹಿಂಗೆ ಹೊಸಬ್ರು ಡಾಕ್ಟ್ರ್ ಇರ್ತಾರೆ, ಅವ್ರಿಗೂ ಒಳ್ಳೆ ಕೈಗುಣ ಇರುತ್ತೆ. ಆದರೆ ನಾವು ಸ್ವಲ್ಪ ನೋಡ್ಕೊಂಡು ಹೋಗಬೇಕು. ಅವ್ರು ಯಾವುದೇ ಟ್ರೀಟ್ಮೆಂಟ್ ಕೊಟ್ಟರು ನಾವು ಮಿಸ್ ಮಾಡದೆ ನಾವು ಮೆಡಿಷನ್ ತೊಗೊಂಡು ನಾವು ಕ್ಯೂರ್ ಮಾಡ್ಕೋಬೇಕಾಗುತ್ತೆ. ಮತ್ತು ಆ ಕ್ಯೂರ್ ಮಾಡ್ಕೊಳ್ಳೋದ್ರಿಂದ ನಮಗೆ ಬೇರೆ ಬೇರೆ ಕಂಡೀಷನಲ್ಲಿ ನನಗೆ ಅಷ್ಟು ವರ್ಷ ಮಕ್ಕಳಿರಲಿಲ್ಲ, ನನಗೆ ಡೈರೆಕ್ಟಾಗಿ ಮಕ್ಕಳಾಯಿತು ಅಂತ ನಾನು ನಿಮ್ಮ ಜೊತೇಲಿ ಒಂದು ಶೇರ್ ಮಾಡಿದೆ. ಆದರೆ ನನಗೇನೇ ಶೇರ್ ಮಾಡಿದ್ರೂ ಅಷ್ಟೇ ಸ್ನೇಹಿತರೆ, ನಾನು ಮೆಡಿಷನ್ ತೊಗೊಂಡು ಆವಾಗ ಎಗ್ ಬರೋ ಥರ ಮೆಡಿಷನ್ ತೊಗೊಂಡು ಎಗ್ಗೆ ಬರ್ತಾ ಇರಲಿಲ್ಲ ಕರೆಕ್ಟಾಗಿ. ಆ ಥರ ಇದ್ರೂ ಸಹ ಆಮೇಲೆ ಅವರು ಹೇಳಿದ್ರು ಡಾಕ್ಟ್ರು, ಅದು ಒಂದೊಂದು ಸರಿ ಮೆಡಿಷನ್ನು ಇಷ್ಟು ದಿನ ಆದಮೇಲೆ ವರ್ಕ್ ಮಾಡುತ್ತೆ ಅಂತೇಳಿ. ಅದು ಅವರು ಓದಿರ್ತಾರೆ, ಅವ್ರಿಗೆ ಗೊತ್ತಿರುತ್ತೆ ಅದೆಲ್ಲ. ಅದರಿಂದ ನಾವು ಕಾಯಬೇಕಾಗುತ್ತೆ. ಅಷ್ಟು ವರ್ಷ ಆದಮೇಲೆ ನಾವು ಯಾವುದೇ ಮೆಡಿಷನ್ ತೊಗೊಂಡಿದ್ರೂ ಇಷ್ಟು ವರ್ಷ ಆದಮೇಲೆ ವರ್ಕ್ ಮಾಡಬೇಕು ಅಂತ ಇರುತ್ತೆ, ಇಷ್ಟು ದಿನ ಆದಮೇಲೆ ಆ ಮೆಡಿಷನ್ ವರ್ಕ್ ಮಾಡುತ್ತೆ ಅಂತೇಳಿ. ನನಗೆ ಆ ಮಂತ್ಲಿ ಪೀರಿಯಡ್ ಆಗೋದು 15 ವರ್ಷ ನಾನು ಕರೆಕ್ಟಾಗಿ ಆಗ್ತಾಯಿರಲಿಲ್ಲ. ಆಮೇಲೆ ಅದು ಸರಿ ಹೋಯಿತು. ನಾನು ಆಮೇಲೆ ಮಗು ಮಾಡಿಕೊಂಡೆ. ಅದನ್ನು ನಾನು ನಿಮ್ಮ ಜೊತೆ ಹೋದ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ, ಈ ಥರ ಫಸ್ಟು ಟ್ರೀಟ್ಮೆಂಟ್ಗೆ ಹೋದಾಗ ಇಷ್ಟೆಲ್ಲ ನಿಮ್ಗೆ ಕೇಳ್ತಾರೆ, ಇದನ್ನೆಲ್ಲ ತೊಗೊಂಡು ಹೋಗಬೇಕಾಗುತ್ತೆ. ವಿಡಿಯೋನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಇನ್ನು ನನಗೆ ಗೊತ್ತಿರೋ ಮಾಹಿತಿನೆಲ್ಲ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿರ್ತೀನಿ. ಧನ್ಯವಾದಗಳು.